ಕಾಂಗ್ರೆಸ್ನ ಹಿರಿಯ ಸದಸ್ಯೆ, ಪೆರಂಪಳ್ಳಿ ವಾರ್ಡಿನ ನಗರಸಭಾ ಸದಸ್ಯೆ ಸೆಲಿನಾ ಕರ್ಕಡ ಇವರ ನಿಧನದಿಂದ ತೆರವಾದಂತಹ ಸ್ಥಾನಕ್ಕೆ ಉಪಚುನಾವಣೆ ಡಿಸೆಂಬರ್ 27ರಂದು ನಡೆಯಲಿದೆ. ಈ ಉಪಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಶ್ರುತಿ ಇವರು ಉಡುಪಿ ನಗರಸಭೆಯಲ್ಲಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರೊಂದಿಗೆ ತೆರಳಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಉಡುಪಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ರಮೇಶ್ ಕಾಂಚನ್, ಮುಖಂಡರಾದ ಎಂಎ ಗಫೂರ್, ಕಿಶಾನ್ ಹೆಗ್ಡೆ ಕೊಳ್ಕೆಬೈಲು, ಮುರಳಿ ಶೆಟ್ಟಿ, ಕುಶಾಲ್ ಶೆಟ್ಟಿ, ಭಾಸ್ಕರ್ ರಾವ್ ಕಿದಿಯೂರು, ಹಬೀಬ್ ಅಲಿ, ಶಬೀರ್, ಹರೀಶ್ ಶೆಟ್ಟಿ, ಗೀತಾ ವಾಗ್ಲೆ, ಮಮತಾ ಶೆಟ್ಟಿ, ಆಗ್ನೇಲ್, ರೋಷನ್ ಶೆಟ್ಟಿ, ಜೋಶಿ ಪಿಂಟೋ, ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಪದಾಧಿಕಾರಿಗಳು, ಪಕ್ಷದ ವಿವಿಧ ಘಟಕದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಪೆರಂಪಳ್ಳಿ ವಾರ್ಡಿನ ಮುಖಂಡರು ಹಾಗೂ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಪೆರಂಪಳ್ಳಿ ವಾರ್ಡಿನ ಉಪಚುನಾವಣೆಗೆ ಉಡುಪಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ನಾಯಕರಾದ ರಮೇಶ್ ಪೂಜಾರಿ, ಸತೀಶ್ ಪುತ್ರನ್, ಗಣೇಶ್ ನೆರ್ಗಿ, ಮ್ಯಾಕ್ಸಿಮ್ ಡಿಸೋಜಾ, ನಾಸಿರ್ ಯಾಕೂಬ್, ಮಾಧವ್ ಬನ್ನಾಜೆ, ಆನಂದ್ ಪೂಜಾರಿ, ಮಮತಾ ಶೆಟ್ಟಿ ಹಾಗೂ ಡಿಯೋನಾ ಡಿಸೋಜಾ ಇವರು ಉಸ್ತುವಾರಿಗಳಾಗಿ ನೇಮಕಗೊಂಡಿದ್ದಾರೆ.
ನನ್ನನ್ನು ಎಲ್ಲರೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿರುತ್ತಾರೆ. ನಾನು ಗೆದ್ದು ಬಂದಲ್ಲಿ ನಮ್ಮ ಪೆರಂಪಳ್ಳಿ ವಾರ್ಡಿನ ಎಲ್ಲ ಜನತೆಯ ಸಮಸ್ಯೆಯನ್ನು ಪರಿಹರಿಸಲು ಸಹಕರಿಸುತ್ತೇನೆ ಹಾಗೂ ಎಲ್ಲ ಕೆಲಸವನ್ನು ಮಾಡಿ ನಿರ್ವಹಿಸುತ್ತೇನೆ. ಎಲ್ಲರಿಗೂ ಧನ್ಯವಾದ.
ಶ್ರುತಿಯವರನ್ನು ಇವತ್ತು ಪೆರಂಪಳ್ಳಿ ಊರಿನ ಜನರು ಸರ್ವಾನುಮತದ ಆಯ್ಕೆಯಿಂದ ಅವರನ್ನು ಅಭ್ಯರ್ಥಿಯನ್ನೇ ಕೊಟ್ಟಿದ್ದಾರೆ. ನಮಗೆ ಶ್ರುತಿಯವರ ತಂದೆ ಶ್ರೀಕಾಂತ್ ಅವರು ನಮ್ಮ ಬೂತ್ ಅಧ್ಯಕ್ಷರಾಗಿ ಕಳೆದ 20 ವರ್ಷದಿಂದ ಅಲ್ಲಿ ಆ ಭಾಗದಲ್ಲಿ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರ ಮಗಳಾದಂಥ ಶ್ರುತಿಯವರು ಅವರು ಬಹಳಷ್ಟು ಸೋಷಿಯಲ್ ಕೆಲಸ ಮಾಡಿದವರು ಮತ್ತು ಅವರಿಗೆ ಜನಪರ ಸೋಷಿಯಲ್ ಸರ್ವಿಸ್ ಮತ್ತು ಊರಿನವರ ಒಳ್ಳೆಯ ಪರಿಚಯ ಇದ್ದುಕೊಂಡು ಭಾರಿ ಸ್ಫೂರ್ತಿಯಾಗಿ ಅವರು ಕೆಲಸ ಮಾಡಲಿಕ್ಕೆ ಕಟಿಬದ್ಧರಾಗಿದ್ದಾರೆ ಈಗಲೇ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಅವರ ತಂದೆ ಗರಡಿ ಇರ್ಬೋದು, ಚರ್ಚ್ ಇರ್ಬೋದು ಅಥವಾ ದೈವ ದೇವಸ್ಥಾನದಲ್ಲಿ ಕೂಡ ಒಳ್ಳೆಯ ಚಟುವಟಿಕೆಯಲ್ಲಿ ಕೆಲಸ ಮಾಡಿದವರು. ಮತ್ತು ಊರಿನ ಪರವಾಗಿ, ಊರಿನ ಅಭ್ಯರ್ಥಿ ಪರ, ಊರಿನ ಅಭಿವೃದ್ಧಿ ಪರವಾಗಿ ಕೂಡ ಅವರು ಕೆಲಸ ಮಾಡಿದವರು. ಹಾಗಾಗಿ 100ಕ್ಕೆ 100 ವಿಶ್ವಾಸ ಇದೆ, ಪೆರಂಪಳ್ಳಿಯ ಜನತೆ ನಮ್ಮನ್ನು ಗೆಲ್ಲಿಸ್ತಾರೆ. ಇಷ್ಟವರೆಗೆ ನಮಗೆ ಪೆರಂಪಳ್ಳಿ ಅಂದ ತಕ್ಷಣ ಅಲ್ಲಿ ಎಲ್ಲ ಕಡೆ ಪೆರಂಪಳ್ಳಿಯವರು ಲೀಡ್ ಕೊಟ್ಟವರು. ಹಾಗೆ ಈ ಬಾರಿ ಕೂಡ ಶ್ರುತಿ ಅವರನ್ನು ಅವರು ಅತ್ಯಂತ ಬಹುಮತದಿಂದ ಗೆಲ್ಲಿಸಿಕೊಡ್ತಾರೆ ಅಂತೇಳಿ ನಮಗೆ ವಿಶ್ವಾಸ ಇದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.